ಗುಬ್ಬಿ ತಾಲೂಕಿನಲ್ಲಿ ನಮ್ಮ ನೀರು ನಮ್ಮ ಹಕ್ಕು ಶೀರ್ಷಿಕೆಯಡಿ ಬೃಹತ್ ಪಾದಯಾತ್ರೆ. ಅವೈಜ್ಞಾನಿಕ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆ ವಿರೋಧಿಸಿ ಗುಬ್ಬಿ ತಾಲೂಕಿನ ಸಾಗರನಹಳ್ಳಿ ಗೇಟ್ನಿಂದ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಪ್ರತಿಭಟಿಸುವ ಹಿನ್ನೆಲೆ ಹಲವು ಮಠಾಧೀಶರು ಸೇರಿದಂತೆ ಎನ್ಡಿಎ ಮಿತ್ರ ಪಕ್ಷಗಳ ಶಾಸಕರು ಮತ್ತು ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಬೃಹತ್ ಪಾದಯಾತ್ರೆಗೆ ಮುಂದಾಗಿರುವ ಘಟನೆ ನಡೆದಿದೆ. ನೀರು ನಮ್ಮ ನೀರು ನಮ್ಮ ಹಕ್ಕು ಶೀರ್ಷಿಕೆಯಡಿ ಪಾದಯಾತ್ರೆಗೆ ಇಂದು ಚಾಲನೆ ನೀಡಿ ಮಾತನಾಡಿದ ಶಾಸಕರು ಮತ್ತು ಮುಖಂಡರು, ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಮತ್ತು ರೈತರ ಜೊತೆಗೂಡಿ ರಸ್ತೆಯುದ್ದಕ್ಕೂ ಸರ್ಕಾರದ ವಿರುದ್ಧ ಧಿಕ್ಕಾರ ಘೋಷಣೆ ಕೂಗುತ್ತಾ ಹೆಜ್ಜೆ ಹಾಕುತ್ತಿರುವ ಸಂದರ್ಭದಲ್ಲಿ ನಮ್ಮ ವಾಹಿನಿಯ ಜೊತೆ ಮಾತನಾಡಿದ್ದು ಹೀಗೆ.
ಸ್ವರೂಪಕ್ಕೆ ಹೋಗುತ್ತೆ. ಇದು ಗೆಸ್ಟ್ ಹೌಸ್ ಅಂತಂದ್ರೆ ಇಟ್ಕೊಬೋದು. ಡಿ.ಕೆ. ಶಿವಕುಮಾರ್ ಅವರು ನಿಜವಾಗ್ಲೂ ತಾಕತ್ತಿದ್ರೆ ಇದು ಹೇಮಾವತಿ ಡ್ಯಾಮ್ ಇಂದ ಪೈಪ್ ಲೈನ್ ತಗೊಂಡವ್ರು ಹೆಂಗೆ KRS ಇಂದ ಮೈಸೂರಿಗೆ, ಮೈಸೂರಿಂದ ಬೆಂಗಳೂರಿಗೆ ವಾಟರ್ ಸಪ್ಲೈ ಪೈಪ್ ಲೈನ್ ತಗೊಂಡವ್ರೆ, ಹಂಗೆ ಏನು ಹೇಮಾವತಿ ಡ್ಯಾಮ್ ಇಂದ ಮಾಗಡಿ ರಾಮನಗರಕ್ಕೆ ತಗೊಂಡೋಗಿ ಇಲ್ಲಿ ಬಂದ್ಬಿಟ್ಟು ಮಧ್ಯ ಚಾನಲ್ ಅಲ್ಲಿ ನೀರು ತೆಗೆಯೋ ಕೆಲಸ ಡಿ.ಕೆ. ಶಿವಕುಮಾರ್ ಅವ್ರು ಮಾಡ್ತಾವ್ರೆ. ಇವತ್ತು ಸುಮ್ಮನೆ ದಿಕ್ ತಪ್ಸಕ್ಕೋಸ್ಕರ ಇವತ್ತು ಟೆಕ್ನಿಕಲ್ ಕಮಿಟಿದ ನಾನು ಅನೌನ್ಸ್ ಮಾಡ್ತಿದ್ದೀನಿ, ಫೀಸಿಬಲ್ ನಾನ್ ಫೀಸಿಬಲ್ ಅಂತ ಇವತ್ತು ಪ್ರೆಸ್ ಮೀಟ್ ಕರೆದು ಹೇಳದ ಮುಂಚೆಲೇ ಹೇಳ್ಬೇಕಾಗಿತ್ತು. ಇವ್ರು ಬೇಕಾದಂತ ಆಫೀಸರ್ಗಳನ್ನ ಹಾಕೊಂಬಿಟ್ಟು ಈ ಫೀಸಿಬಲ್ ಅಲ್ಲ, ಈಗ ಎಕ್ಸ್ಪ್ರೆಸ್ ಕೆನಾಲ್ ಫೀಸಿಬಲ್ ಅಂತ ಹೇಳಿ ರಿಪೋರ್ಟ್ ಬರ್ತದೆ, ಫುಲ್ ರಿಪೋರ್ಟು. ಇದಕ್ಕೆ ನಮ್ ಧಿಕ್ಕಾರ ಇದೆ, ರಕ್ತ ಬೇಕಾದ್ರೂ ಕೊಡ್ತೀವಿ, ನೀರಂತೂ ಯಾವುದೇ ಕಾರಣಕ್ಕೂ ಕೊಡಲ್ಲ.
ಅಲ್ಲ, ಇದು ರೈತರಿಗೆ ಯಾವ
ವರೆಗೂ ಪಾದಯಾತ್ರೆ ಪ್ರಾರಂಭ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಡಿ.ಕೆ. ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯನವರಿಗೆ ಹೇಳೋದಿಷ್ಟೇ, ಈ ಜಿಲ್ಲೆಯ ಜನ ರಕ್ತ ಕೊಡ್ತೇವೆ ಹೊರತು ರಾಮನಗರ ಜಿಲ್ಲೆಗೆ ನೀರು ತಗೊಂಡೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಯಾವುದಾದ್ರೂ ಒಂದು ಮೂಲ ಯೋಜನೆಯನ್ನ ಡೈವರ್ಷನ್ ಮಾಡಿ ತಗೊಂಡೋಗುವಂಥದ್ದು ಇಡೀ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇದು ಮೊದಲನೇ ಸಲ. ಅದು ಯಾರಿಗೋಸ್ಕರ? ಯಾವುದೊಬ್ಬ ಸ್ವಾರ್ಥಕ್ಕೋಸ್ಕರ. ಇವತ್ತು ರಾಮನಗರ ಜಿಲ್ಲೆಗೆ ತಗೊಂಡೋಗಿ ಯಾರು ಸ್ವಾರ್ಥಕ್ಕೋಸ್ಕರ ತಗೊಂಡೋಗ್ತಿದ್ದಾರೆ ಇವರು? ಮೂಲ ಯೋಜನೆಯನ್ನ ಬಿಟ್ಟು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇಂಥ ಯೋಜನೆಗಳು, ಮೂಲ ಯೋಜನೆಗಳನ್ನ ಡೈವರ್ಷನ್ ಮಾಡಿರೋದು ನಿರ್ದೇಶನ ಇಲ್ಲ. ನಾವಿವತ್ತು ಎಚ್ಚರಿಕೆ ಕೊಡ್ತಿದ್ದೇನೆ ಸರ್ಕಾರಕ್ಕೆ, ನೀವೇನಾದ್ರೂ ತೊಡೆ ತಟ್ಟಿ ತಗೊಂಡೋಗ್ತೀವಿ ಅಂತ ಹೇಳಿದ್ರೆ ಇಲ್ಲಿ ರಕ್ತಪಾತ ಆಗುತ್ತೆ. ಈ ರಕ್ತಪಾತಕ್ಕೆ ನೇರವಾಗಿ ಕಾಂಗ್ರೆಸ್ ಸರ್ಕಾರ ಹೊಣೆ ಆಗುತ್ತೆ. ಸಿದ್ದರಾಮಯ್ಯನವರು ಮತ್ತೆ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಹೇಳ್ತಾ ಇದ್ದೇನೆ, ಈ ಕೂಡಲೇ ಈ ಯೋಜನೆಯನ್ನ ರದ್ದು ಮಾಡಬೇಕು. ನಮ್ಮ ಜಿಲ್ಲೆಗೆ ಬರೋ ನೀರನ್ನ ಯಾವುದೇ ಕಾರಣಕ್ಕೂ ಒಂದು ಹನಿ ನೀರು ಬಿಡಲ್ಲ ಅಂತ ಹೇಳಿ ಆಗ್ರಹ ಮಾಡ್ತೇವೆ. ಇದನ್ನು ಇಲ್ಲಿಗೆ ಅಲ್ಲ, ಅಸೆಂಬ್ಲಿಲೂ ಮಾತಾಡ್ತೇವೆ. ಈ ಯೋಜನೆ ನಿಲ್ಲಿಸೋವರೆಗೂ ಈ ಜಿಲ್ಲೆ ಜನ ರೊಚ್ಚಿಗೆದ್ದು ಹೋರಾಟ ಮಾಡ್ತಾರೆ.
ಸರ್, ಈ ವಿಚಾರ
ಹಾಗೇನಪ್ಪ, ಈ ದೇಶದಲ್ಲಿ ಹೋರಾಟಗಳಿಗೆ ಕಿಮ್ಮತ್ ಕೊಡಲ್ಲ. ರೂಲಿಂಗ್ ಪಾರ್ಟಿಲಿ ಇರೋರಿಗೆ ಕಿವಿ, ಕಣ್ಣು, ಮೂಗು ಏನು ಕಾಣಿಸಲ್ಲ.
ಸರ್, ಈ ವಿಚಾರದಲ್ಲಿ ಕಾನೂನು ಹೋರಾಟ ಯಾಕೆ?
ಅದಕ್ಕೆ ಇವತ್ತು ಬಾಗರಿ ಕ್ಯಾಬಿನೆಟ್ ಡಿಸಿಷನ್ ಆಗಿ ಒಂದು ಕಾನೂನು ತಗೊಂಡ್ರೆ ಏನ್ ಮಾಡ್ತಿದ್ರಿ ಸರ್ಕಾರ?
ಅಲ್ಲ, ಹೋಗಿ ಅದು ಸ್ಟೇ ತರ್ಬೋದಿತ್ತು, ಅದು ಅವಕಾಶ ಇತ್ತೆಲ್ಲ ಮಾಡ್ಬೋದಿತ್ತು.
ಅಲ್ಲ, ನಮಗ್ ಗೊತ್ತಿದೆ ಕಾನೂನಲ್ಲಿ ಹೋರಾಟ ಏನಾಗುತ್ತೆ ಅನ್ನೋದು.
ಅಲ್ಲ, 2019ರಲ್ಲಿ ಅಲ್ಲ, ಅದನ್ನ
ಅದು ಒಂದು ತಲೆ ಬಾಗ್ಬೇಕಾಗುತ್ತೆ.
ಇಲ್ಲ, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಬಿಜೆಪಿ ಇರ್ಬೋದು, ಯಾರು ಕೊಟ್ಟಿಲ್ಲ. ನಮಗೆ ಕೊಟ್ಟಿರೋದು ಆ ಕಾಲದಾಗ ಟ್ರಿಬ್ಯುನಲ್ ಒಳಗೆ. ಇವತ್ತು ಏನ್ ರೆಗ್ಯುಲರ್ ಆಗಿ ತೆಗ್ದ್ರು ಮಾಡಿದ್ರು, ಆ ಚಾನಲ್ ಒಳಗೆ ತಗೊಂಡೋಗ್ಲಿಕ್ಕೆ ಮಾಡ್ರೇಟ್ ಮಾಡಿದ್ವಿ. ಮಾಡ್ರೇಟ್ ಮಾಡಿರ್ತಕ್ಕಂಥದ್ದನ್ನ ಈಗ 195ರಿಂದ 228ಕ್ಕೆ ತಗೊಂಡು ಹೋಗಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ, ಅದಿನ್ನೂ ಮಾಡೇ ಇಲ್ಲ. 10 ಒಂದು 15 ವರ್ಷದಿಂದ ಹಂಗೆ ಬಿದ್ದಿದೆ. ನಾನು ಈಗ ಎಲ್ಲ ನೋಡ್ಕೊಂಡ್ ಬಂದಿದ್ದೀವಿ ಮೊನ್ನೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಬನ್ನಿ. ಯಾವ್ದು ಕುಣಿಗಲ್ ಹೆಸರು ಹೇಳ್ಕೊಂಡು ಆ ಕಡೆಗೆ ನೀರು ತಗೊಂಡು ಹೋಗ್ತಕ್ಕಂಥದ್ದು ಇವರು ನಮ್ಮ ತಾತಂದು ಅವ್ರ ತಾತಂದಲ್ಲ, ಯಾವುದೇ ಸರ್ಕಾರ ಅಷ್ಟಲ್ಲ.
ನೀವು ಪಾದಯಾತ್ರೆಯಲ್ಲಿ ನಾಳೆನೂ ಇರ್ತೀರಾ? ಇವತ್ತು ನಾಳೆ ಎರಡು ಅಲ್ಲಿ ತನಕ ನಡೀತೀರಾ ಸರ್ ಈ ವಯಸ್ಸಲ್ಲಿ?
ಹೌದ್ರಿ, ನೋಡ್ರಿ, ನನ್ನ ಜೀವ ಇರೋವರೆಗೂ ನಾನು ಇರ್ತೀನಿ. ಯಾಕೆಂದ್ರೆ ನನ್ನ ಈ ಮಹಾನ್ ಭಾವಗಳು ಮನುಷ್ಯನ ಮಾಡವ್ರೆ. ಈ ಅಕ್ಕಪಕ್ಕದಾಗಿರ್ತಕ್ಕಂಥ ಸ್ವಾಮಿಗಳಿರ್ಬೋದು, ಈ ಜಿಲ್ಲೆ ಜನ ನಮ್ಮ ಬಗ್ಗೆ ಗೌರವ, ಅದಕ್ಕೋಸ್ಕರ ನಾವು ಬಿಡೋದಿಲ್ಲ. ಎಲ್ಲಿ ಬೇಕಾದ್ರೂ ಹೋಗ್ತೀವಿ, ತಾಕತ್ತಿದ್ರೆ ಮಾಡ್ಲಿ.
ಇವತ್ತೇನಾದ್ರು ನೀರು ತಗೊಂಡೋಗ್ತಾರೆ ಕುಣಿಗಲ್ ಭಾಗಕ್ಕೆ ಅಂತ ಅಂದ್ರೆ ರೈತರ ಮೇಲೆ ಹೆಣದ ಮೇಲೆ ನೀರು ತಗೊಂಡೋಗ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನಾವು ರೊಕ್ಕ ಕೊಟ್ಟರು ಕೊಡ್ತೀವಿ, ನೀರು ಮಾತ್ರ ಕೊಡೋದಿಲ್ಲ. ಯಾವುದೇ ಕಾರಣ ಹೋರಾಟಕ್ಕೆಲ್ಲ ಸಿದ್ಧ ಇದ್ದೀವಿ. ನಾವಾಗಲಿ ಕೃಷ್ಣಪ್ಪಣ್ಣ, ಬಾಬಣ್ಣಾಗಲಿ, ಜ್ಯೋತಿಗಣ್ಣ, ಶಿವಣ್ಣರಾಗಲಿ, ದಿಲೀಪಣ್ಣಾಗಲಿ, ಪ್ರಕಾಶ್ ಎಲ್ಲರೂ ಸೇರಿ ಸ್ವಾಮೀಜಿ ನೇತೃತ್ವದಲ್ಲಿ ಹೋರಾಟ ಮಾಡ್ತೀವಿ.
ಸ್ವಾಮೀಜಿಗಳ
ಮುಂದಿನ ದಿನಗಳಲ್ಲಿ ಏನು ವಿಧಾನಸೌಧ ಮುಖ್ಯ ಆಗ್ತೀವಿ ನಾವು. ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ಯಾವುದೇ ಕಾರಣಕ್ಕೂ ಏನು ಎಕ್ಸೆಪ್ಟ್ ಚಾನಲ್ಗೆ ಅನುಮತಿ ಕೊಡಬಾರ್ದು ನಾವು ಸರ್ಕಾರ ಕೇಳ್ತೇವೆ. ಈಗಾಗಲೇ ನಮ್ಮ ಸರ್ಕಾರ ಇದ್ದಾಗ ಕಾನೂನು ಹೋರಾಟನೂ ಇದೆ, ಮತ್ತೆ ಏನು ಉಗ್ರ ಪ್ರತಿಭಟನೆ ಮಾಡ್ತೇವೆ.
ಸರ್ಕಾರ ಕೇಳದೆ ಇದ್ರೆ ಕಾನೂನು ಹೋರಾಟ ಇರುತ್ತೆ ಸರ್.
ವಿಧಾನಸೌಧ ಮುಖ್ಯ ಆಗ್ತೀವಿ ಇಷ್ಟೊಳಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಈಗ ನಾವು ಅವ್ರು ನೀರು ತಗೊಂಡೋಗಕ್ಕೆ ನಾವು ಅಭ್ಯಂತರ ಇಲ್ಲ. ಏನ್ ಇರ್ತಕ್ಕಂಥ ಚಾನಲ್ ನೀರು ತಗೊಂಡೋಗ್ಲಿ, ಆ ಚಾನಲ್ ನೀರು ತಗೊಂಡೋದ್ರೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಏನು ಅಂತರ್ಜಲ ವೃದ್ಧಿ ಆಗುತ್ತೆ, ಪ್ರತಿಯೊಂದು ರೈತ ಕುಡಿಯೋ ನೀರಿಗೆ ದನ ಕರುಗಳು ನೀರಾಗುತ್ತೆ ಎಲ್ಲ. ಇವ್ರು ಪೈಪ ತಗೊಂಡೋಗ್ಬಿಟ್ರೆ ಯಾವ ಇದು ಅಂತ ಹೇಳಿ. ಈಗ ನಾವು ನಮ್ಮ ಸರ್ಕಾರ ಇದ್ದಾಗ ಕುಮಾರಸ್ವಾಮಿ ಸರ್ಕಾರ ಇದ್ದಾಗ ನಮ್ಮ ಸರ್ಕಾರ 1200 ಕೋಟಿ ಅಗಲೀಕರಣಕ್ಕೆ ಸ್ಯಾಂಕ್ಷನ್ ಮಾಡಿತ್ತು. ಇವತ್ತು 26 D26 ತಗೊಂಡೋಗ್ಲಿ, ಅಗಲೀಕರಣ ಮಾಡಿ ತಗೊಂಡೋಗ್ಲಿ, ಬೇಡ ಅಂತಾರೆ ಯಾರು. ಯಾವುದೇ ಕಡೆ ಕುಡಿಗಲ್ ನೀರು ಕೊಡೋದು ಯಾರು ಹೇಳ್ತಾ ಇಲ್ಲ. ಇರ್ತಕ್ಕಂಥ ಚಾನಲ್ ಮುಖಾಂತರ ನೀರು ತಗೊಂಡೋಗ್ಲಿ. ದಯವಿಟ್ಟು ಇದು ನಮ್ಮ ತುಮಕೂರು ಜಿಲ್ಲೆಯ ರೈತರ ಶಾಸನ, ರೈತರಿಗೆ ಮರಣ ಶಾಸನ ಬರಿತಾ ಇದ್ದಾರೆ ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಬ್ರು ಸಚಿವರು ಮತ್ತೆಲ್ಲ ಶಾಸಕರಿಗೂ 7 ಜನನ್ನ ನಿಮ್ಮನ್ನು ಕೊಟ್ಟಿದೆ ಇಲ್ಲಿ ಜಿಲ್ಲೆ. ನೀವೆಲ್ಲ ಏನಾದ್ರೂ ಕೂಡ ಜಿಲ್ಲೆ ಬಗ್ಗೆ ಜವಾಬ್ದಾರಿ ಇದ್ರೆ, ನಿಮ್ಗೆ ಏನಾದ್ರು ಕಿಂಚಿತ್ತಾದ್ರೂ ಕಾಳಜಿ ಇದ್ರೆ ಇದ್ರ ಬಗ್ಗೆ ನೀವು ಈ ನೀರಿನ ತತ್ಕ್ಷಣದಿಂದ ಬೇರೆ ಎಕ್ಸ್ಪ್ರೆಸ್ ಲೈನ್ ನ ಮಾಡಬಾರ್ದು ಅಂತ ನೀವೆಲ್ಲರೂ ಕೂಡ ಆದೇಶ ಸರ್ಕಾರದಿಂದ ಮಾಡಿಸ್ಬೇಕು. ಹಿಂದೆ ಒಂದ್ಸತಿ ತ್ರೈಮಾಸಿಕ ಸಭೆಯಲ್ಲಿ ನಾವೆಲ್ಲರೂ ಕೂಡ ಎಲ್ಲಾ ಪಕ್ಷದ MLAಗಳು ಕೂಡ ಒಂದು ರೆಸೊಲ್ಯೂಷನ್ ಕೂಡ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ಮಾಡಿಸಿದ್ವಿ. ಯಾಕೆ ಇದು ಮರ್ತೋಗಿದೆ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ? ದಯಮಾಡಿ ಇವತ್ತೇ ಅದನ್ನ ಆದೇಶವನ್ನ ಹಿಂಪಡೆಯೋ ರೀತಿಯಲ್ಲಿ ನೀವು ಸರ್ಕಾರಕ್ಕೆ ತಾಕೀತ್ ಮಾಡಬೇಕು ಅಂತ ಕಾಂಗ್ರೆಸ್ನ ಮಂತ್ರಿಗಳಿಗೆ ಎಲ್ಲರಿಗೂ ಕೂಡ.
ಸುಮಾರು ಒಂದು 6-7 ತಿಂಗಳ ಹೋರಾಟ ನಡೀತಾ ಇದೆ. ಆದರೂ ಸಹ ಈ ಕೆಟ್ಟ ಸರ್ಕಾರ ಕಿವಿ ಮೂಗು ಏನು ಕೇಳಕ್ಕಿಲ್ಲ. ಈ ಮುಂಡ ಮಕ್ಕಳಿಗೆ ಕೇವಲ ಹಠಕ್ಕೋಸ್ಕರ ನಿಂತು ತೊಂದರೆ ಮಾಡ್ತಾ ಇದ್ದಾರೆ. ನಮ್ಮ ತುಮಕೂರು ಜಿಲ್ಲೆ ರೈತರಿಗೆ ಭರಿಸಲಾರದ ಕಷ್ಟ ಆಗ್ತದೆ. ನಾವು ಬಹಳ ಸರಿ ಮುಖ್ಯಮಂತ್ರಿಯವರಿಗೆ, ಜಿಲ್ಲಾ ಮಿನಿಸ್ಟ್ರಿಗೆ, DK Shivakumar ಹತ್ರ ಮಾತಾಡಿದ್ವಿ. ಆದ್ರೂ DK Shivakumar ಹಠ ತೆಗೆದುಕೊಂಡು ಮಾಡೇ ಮಾಡ್ತೀವಿ ಅಂತ ಹೇಳ್ತಾರೆ. ಇದಕ್ಕೆ ನಾವ್ ಯಾರೂ ಬಗ್ಗದಿಲ್ಲ. ಎಲ್ಲ ತುಮಕೂರು ಜಿಲ್ಲಾ ರೈತರು, ಮಠಾಧೀಶರು, ಮುಖಂಡರು ರೆಡಿಯಾಗಿದ್ದೇವೆ. ನಾವ್ ಯಾವುದೇ ಹೋರಾಟಕ್ಕೆ ಸಿದ್ಧ ಇದ್ದೇವೆ. ನಮ್ಗೆ ಯಾವುದೇ ಜೈಲಾಗೂ ನಾವು ಹೋಗಿ ರೆಡಿ ಇದ್ದೀವಿ. ನಾವೇನು ಬಗ್ಗೋದಿಲ್ಲ, ಯಾವುದೇ ಕಾರಣಕ್ಕೂ ನಾವು ಬಗ್ಗೋದಿಲ್ಲ. ಇದು ಕೂಡಲೇ ಕೂಡಲೇ ಅದನ್ನ ನಿಲ್ಲಿಸಿ ವಜಾ ಮಾಡಬೇಕು ಹೇಳ್ತಾರೆ. ಇವತ್ತೇನು 11:30 ಪ್ರೆಸ್ ಮಾಡಿದಾರೆ MD, ಅವನೊಬ್ಬ ಕಳ್ಳ ಇದ್ದಾನೆ MD ಅವನು. ಹಿಂದೆ ಸರ್ಕಾರ ಇವರೇ ಮಾಡಿದ್ರು, ಯಡಿಯೂರಪ್ಪನವರು ಸರ್ಕಾರದಲ್ಲಿ ಮತ್ತೆ ಕ್ಯಾಬಿನೆಟ್ ತಂದು ವಜಾ ಮಾಡಿದ್ದಾರೆ. ಕ್ಯಾಬಿನೆಟ್ ದೇವಲೋಕದ ಏನಲ್ಲ, ನಮ್ಮಂಗೆ MLA ಆಗಿ ಅವರು ಮಿನಿಸ್ಟರ್ ಆಗಿದ್ದಾರೆ ಅಷ್ಟೇ, ವಿಶೇಷತೆ ಏನಿಲ್ಲ. ಹಾಗಾಗಿ ಇದು ಕ್ಯಾಬಿನೆಟ್ ತಂದು ವಜಾ ಮಾಡಬೇಕು ಅನ್ನೋ ನಮ್ಮ ಒತ್ತಾಯ. ಇಲ್ಲದೇ ಯಾವುದೇ ಕಾರಣಕ್ಕೂ ಬಗ್ಗಲ್ಲ. ಸ್ವಾಮೀಜಿಯವ್ರು ಮಾತಾಡ್ತಾರೆ.